ಇಲ್ಲೇ ಏನು ಗಣಪತಿ?
ಇಲ್ಲಿ ಏನು ತರಬೋಯಪ್ಪ, ಇಲ್ಲಿ ಅನಾಹುತ ಕರ್ದಾವ ಗಣಪತಿ. ನಾವ್ ಇಲ್ಲೇ ತಗೋತೇವಿ ವರ್ಷ.
ಅಲ್ಲಿ ಇಲ್ಲೇ?
ಹಾ, ಇಲ್ಲೇ ತಗೋತೀವಿ.
ಇಲ್ಲೇ ತಗೊಂಡಂಗಾರ?
ಹಾ.
ಗಾಡಿ ಅವ್ರ ಹೋದಾನ ಮರ ಅದನ್ನ.
ಯಾವ ಈಗ ಹ್ಯಾಂಡಲ್ ಲಾಕ್ ಮಾಡಿ ಬಾಲಿ.
ಎಲ್ಲಿ ಇಲ್ಲೇ ರೋಡ್ ಮೇಲೆ?
ಹಾ, ಇಲ್ಲೇ ಬಾ.
ಮಂದಿ ಬೈತಾರಲೇ ಯಾರ, ಮಂದಿ ಬೈತತಿಲ್ ಬಾಳ.
ಅಲ್ಲಿ ಅಲ್ಲಿ ಹಚ್ಚ, ಅಲ್ಲಿ ಸಂಧ್ಯಾ ಹಚ್ಚ, ಜಾಗ ಐತ ಅದಕ್ಕ. ಲಘು ಬಾರೋ ಮಾರ, ಎಷ್ಟೊತ್ತ ಬರ್ತಿ?
ತಡಿಯಾಕೋ ಹ್ಯಾಂಡ್ಲಾಕ ಮಾಡ್ಲೆ ಬಡೋ.
ಗಣಪತಿ ನೋಡ್ ಬಾ ಇಲ್ಲಿ, ಅಟ್ಟ ಹೆಂಗದಾವ.
ಇಲ್ಲೇ ತಗೋ ನೀವು ಗಣಪತಿ.
ಹಾ.
ಚಲೋ ಸಿಗ್ತಾವಲ್ಲ? ಏ ಬಾಯ್ಲೆ, ಚಲೋ ಸಿಗ್ತಾವ ಇಲ್ಲ ಗಣಪತಿ?
ಹೊರಗಟ್ಟ ತಗ್ಗಿನ ಶಡ್ಡ.
ಹ್ಮ್.
ಹೊರಗ್ ನೋಡ್ರಿ ಬಂಗಾರ.
ಎಲ್ಲ ಗಣಪತಿ ಚಲೋ ಸಿಗ್ತಾವಲ್ಲ?
ಹಾ, ಬಾ ಹೋಗುನ್ ಬಾ.
ಎಲ್ಲ ನಿಂಗ್ ಪರಿಚಯದಾರಲ್ಲ?
ಹಾ, ಪರಿಚಯದಾರ ಎಲ್ಲಾರು.
ಹಂಗಾರ ನಡಿ.
ಬಂಗಾರ ಇಡ್ಬೇಕು ಅನ್ಯಕ.
ಗಣಪತಿ ಅನಾಹುತ ಮಾಡ್ಯಾರಪ್ಪ ಇಲ್ಲಿ.
ಇಲ್ಲ ಬಣ್ಣ ನೋಡಿದಿಲ್ಲ ಅಲ್ಲಿ ಇವತ್ತ.
ಎದಕ್ಕ ಇನ್ನ ಬರ್ದ ತಾಳ ತಾಳ ಗಣಪತಿ ಬಾರ ಐತ್ಲ ಎಲ್ಲ ಪದಶ್ರೀ ಮಾಡ್ತಾರ.
ಹ್ಮ್. ಅಲ್ಲಿ ನೀಲಿ ಕಲರ್ ಏನು ಅನಾಹುತ ಕಾಣತ್ತಲ್ಲ ಅದ.
ಪದಶ್ರೀ ಮತ್ತೆ ಹೊರ ನೋಡ್ರಿ ತಗಡ ಐತಿ, ಬಾರಿ ಐತಿ ಬಿಡು ಒಳಗೆಲ್ಲ.
ಹ್ಮ್. ಅಲ್ಲಿ ಅದನ್ನ ನೋಡ್ಕೊಂಡ್ ಬರುಂಬ ಅದನ.
ಗಣಪತಿ ಗಣಪತಿ ಎಲ್ಲ ಬಾರಿ ಮಾಡ್ತಾರ.
ನೀಲಿ ಕಲರ್.
ಯಾವ್ದನ್ನ ಅದನ್ನ ಅಂಗಡ್ಯಾರ ಯಾರು ಕಾಣವರ್ಲ ಅವ್ರ ಬೀಜಿದ್ದಾರ್ಲಿಪ್ಪ ಅಂಗಡ್ಯಾರ.
ಹ್ಮ್. ಯಾಕ ನಾವ್ ನೋಡಾಕ್ ಆರ್ಡರ್ ಕೊಡಾಕ್ ಬಂದೇವಿ, ನಾವ್ ತಗೊಳಕ್ ಬಂದೇವಿ, ನಮ್ನ್ಯಾಗ ಬೈತಾರ.
ಏ ಹಂಗಲ್ಲೋ, ಮೊದ್ಲ ಅಂಗಡ್ಯಾಗ ಯಾರು ಇಲ್ಲಿ ಇಲ್ಲಿ ಒಳಗದಾರ ಆಮೇಲೆ ಅವ್ರ ಮೋಸ್ಟ್ಲಿ ಅವ್ರು ಕರ್ದ ಇದ್ ಮಾಡ ಬರ ತಡಿ ಬೇಕಾರ.
ಹ್ಮ್.
ಹಾ,
ಬೇ ನೋಡಿ ಬರೋಣ ಬಾರು, ಅದಕ್ಕೆ ನೋಡಾಕ ಏನಂತಾರ ಅವ್ರ.
ಅದನ್ನ ನೋಡಿ ಬರೋಣಂದ್ಯಾ?
ಹ್ಮ್.
ಪೇಂಟ್ ಗಿಂಟ್ ಎಲ್ಲ ಮಸ್ತ್ ಐತಿ, ಒಳಗೆ ಹೋಗೋಣಂಗಾರ ಬಾ ಹಂಗಾರ. ಗಣಪತಿದೊಳೆ ಮಸ್ತ್ ಐತಪ್ಪ.
ನಮ್ಮ ಓಣಿಗೆ ಮಾತ್ರ ಇದನ್ನ ತಗೋದು ಈಗ.
ಇದನ್ನ ಇದು ಸೌಂಡ್ ಹೆಂಗೈತ್ ನೋಡು ಮಾವ ಇದ್ರದ್ದು ಗಣಪತಿದು.
ಇದನ್ನ ತಗೋದ ನೋಡಪ್ಪ. ಬಡಿತೈತಿ ಅದ.
ಹಾ, ಇದು ದೊಡ್ಡದ್ ಭಾಳ ಐತಿ ಇದು.
ಬಡಿತೈತಿ. ಏ ಇದನ್ನ ತಗೋದು ಬೇಕಾ ಬೇಕಾದಷ್ಟು ರೊಕ್ಕ ಅಲ್ಲಿ ಇದನ್ನ ತಗೋದು.
ನೋಡ್ದ ನಣಕೆ ಐಟೈತಿ ಇದು. ಇದನ್ನ ಗಣಪತಿನ
ಹಾ, ಇದನ್ನ.
ಇದು ಭಾಳ ದೊಡ್ಡದಾಕತ್ ನೋಡು.
ಇರುವಾತ ಈಗ ಮನಿ ಗಣಪತಿ ನೋಡು ಬಾ ನಿಮ್ದು.
ನಾವ್ ಇರಾರ ನಾಲ್ಕೈದು ಮಂದಿ ಇದೀವಿ ಬರೀ.
ಬೇಕಾದ ಅಲ್ಲಿ ಇದನ್ನ ತಗೊಂಡ್ ಹೋದ.
ಗಣಪತಿ ಕಾಲ ದೊಡ್ಡದ ನಾವು ಇಲ್ಲ ಬರೋಬರ ಐತಿ ಎಲ್ಲ.
ಎಲ್ಲ ಚಲೋ ಐತಿ, ಅದಕ್ಕೆ ಹೇಳಿ ಮತ್ತೆ ನಿನಗೆ ಇದನ್ನ.
ಗಣಪತಿನ ಇದನ್ನೇ ಬುಕ್ ಮಾಡೋಣಂದೆ.
ಹ್ಮ್. ಹ್ಮ್, ಬಾಜು ಏನಾರು ಹೋದ್ ಸಲ ಎಂತ ತರ್ಸಿದ್ರ.
ಅವ್ರು ದೊಡ್ಡ ತರ್ಸಿರ.
ಹ್ಮ್, ನಾವು ಈ ಸಲ ಎಂತದ ತಗೊಂಡ್ ಹೋದ.
ಡಿ ಜೆ ಹಚ್ಚೋಣ ಬಂದ್ ನಾವು.
ಹ್ಮ್, ಡಿ ಜೆ ಹಚ್ಚುನ.
ಡಿ ಜೆ ಹಚ್ಚಾಕ ಪರ್ಮಿಷನ್ ಐತಿ ನೋಡು ಮೊದಲ.
ಐತಿ ಓ ಮಾರ, ಯಾಕೆ ಬೊಮ್ಮಾಯಿ ಹೇಳ್ಯಾನ ಬಿಳಿ ಬಿಟ್ಟ.
ಹ್ಮ್ ಕರೆ ಗಣಪತಿ ದೊಡ್ಡ ಭಾಳ ಆಗೋತು ಇದು ನಮಗೆ ಹೇಳುದಿಲ್ಲ ಇದು.
ಏ ಹೇಳುಲ್ಲ.
ಮೊದಲು ನಾವ್ ಎಗ್ರೆಸ್ ಪಗ್ರೆಸ್ದಿಂದ ಇದ್ ಮಾಡೋರ.
ಆ ಎದಕ್ ಚಿಂತೆ ಮಾಡ್ತಿ, ಆಳ್ ಕರ್ಸುನು. ಅವ್ರಿಗೊಂದ್ ನೂರು ರೂಪಾಯಿ ಕೊಡಾಕ್ ಬರ್ತೈತಿ.
ಆಳೆ ಗಣಪತಿ ಗಣಪತಿ ಅದಾಗ ಆಕರ್ಸಣ ಓಣ್ಯಾನ್ ಮಂದಿ ಕೂಡಿ ಎಬ್ಬಿಸಿರ್ಬೇಕಲ್ಲ ಅದನ್ನ.
ಹೌದ್ ಮತ್ತ. ಮತ್ ಯಾರು ಬರೋದಿಲ್ಲ, ಗಂಡಸರ ಆಗೋಲ್ಲಲ್ಲ ಮತ್ ನಮ್ಮ ಮನ್ಯಾಗ.
ಎಲ್ಲ ಕೈ ಪೈ ಎಲ್ಲ ಬರ್ಬಾರ್ದಲ್ವ?
ಎಲ್ಲಾ ಬರಬರ ನೋ ಕೂಡ್ ಹೆಂಗ್ ಅದಾವ ನೋಡು.
ಬಾಲಿ ಕಡೆ ಇದು ಹಾಕಣ ಇದು.
ಹ್ಮ್, ಕರೆ ಕರೆ ಆಕಳ ನೋಡಿದಂಗ ಆತ್ ನನಗ್ ಬಂದ್ ಕೂಡ್ಲೆ.
ಹ್ಮ್ ಹ್ಮ್ ನಿಂಗ ಹಾಕದ್ ಬಿಡ್ ನಿಂಗ. ಹಾ, ಎಲ್ಲ ಬರಬರ ಐತ್ಲ ಗಣಪತಿ ಆಟ.
ಹಾ.
ಐದಲ್ಲ ಕೈಯ? ಹಾ, ಐದವಳ ಬಟ್ಟ. ಇವು ಐದು ಅದಾವು.
ಹಾ, ಇದು
ಇವು ಐದು ಅದಾವು.
ಆ ಕೈಯಾಗ ಏನ್ ನಮ್ದು ರೌಂಡ್ ಡೆಬ್ಬಿ ಹಿಡ್ದತನ ಅದು.
ಇದ ಡೈಬಿ ಅಲ್ಲದ, ಎದನದ ಏನ್ ಡ್ರಮ್ ಅಂತಾರಲ್ಲ, ಡ್ರಮ್ ಬಾರ್ಸಾರಲ್ಲ ಉಳುವಿನ ಮ್ಯಾಗ, ಹಾ ಆ ಡ್ರಮ್ ಅದ.
ಹಾ, ಯಾಡ್ರಮ್ಮ? ಹಾ, ಏ ಅಲ್ಲ, ಡೆಬ್ಬಿ ಅದ ನೋಡಿದ.
ಏ ಗಣಪತಿ ಕಾಲು ಅಂದ್ರೆ ದಪ್ಪ ಇದ್ದಂಗಿಲ್ಲ.
ಏ ಬೀಳ್ತಾನೆಪ್ಪ ನಾ ಇಲ್ಲಿ ಎಲ್ಲ ಏನೇನು ಇಟ್ಟಾರ ಇಲ್ಲಿ.
ಏ ಎಲ್ಲ ಬರೋಬ್ಬರ ಐತಿ, ಓಕೆ ಐತಿ. ಹ್ಮ್ ಇದ್ದ ಬುಕ್ ಮಾಡಿ ತಗೊಂಗಾರ.
ಹಚ್ಚಿ ಬಿಡೋನು.
ಓ ಕೊಳ್ಳಾಗ ನಾಗಪ್ಪದಾನ ಲೇಪ.
ಹ್ಞೂ, ನಾ ಕರಿ ಕರಿ ನೋಡ್ಲಿ ಅದ.
ಏ ಇಲ್ಲ ಇಲ್ಲ ಇಲ್ಲ, ಒಟ್ಟ ಗಣಪತಿ ಎಲ್ಲ ಓಕೆ ಐತಿ ತಗೋ.
ಬಾರು ಬಾರೋ.
ಅಲ್ಲಿ ಸಣ್ಣ ಗಣಪತಿ ನೋಡ.
ಹಾ,
ಹಾ ನಡಿ ಹಂಗಾರ.
ಸಣ್ಣ.
ಅವ್ರ ಏನ್ ನೋಡ್ಲಿಪ್ಪ ಆಗಂದ ಇರ್ತಾನೆ, ಯಾರು ಕಾಣವ್ರ ಅಂಗಡ್ಯಾಗ.
ಏ ಏನ್ ಮಾಡ್ಬಾರ ಮಾರ, ನಮ್ದ ಇದ್ದಂಗ ಬಾರ, ನಮ್ದ ಇದ್ದಂಗ ಅಂಗಡಿ.
ಏನ್ರ ಅಂದಿಂದಾರ? ಹಾ ನೋಡ್ ಮತ್ ಏನ್ರ ಅಂದಿಂದಾರ.
ಅಂಗಡಿ ನಮ್ದ ಇದ್ದಂಗ. ಏ ಹಂಗ
ಇಲ್ಲಿ ಲೀಪ ಒಳಗ್ ದೊಡ್ಡ ದೊಡ್ಡ ಗಣಪತಿ ಅಲ್ಲ, ಇದೇನ್
ದೊಡ್ಡ ದೊಡ್ಡ ಸಾವ್ಕಾರ ಮನ್ಯಾಗ ಇಂಥ ಹೊಡ್ತಾರ.
ಐದು ಹೆಡಿ ತಗೋತಲ್ಲ ನಾಗಪ್ಪ ತಲೆ ಅಂದ ಗೋ ನೀನು ಬಂಗಾರ ಒಳಗ ನೋಡ್ನ ಅಲ್ಲಿ ಇಲ್ಲೇ ತಗೊಂಡೀಗ.
ಹ್ಮ್, ದೊಡ್ಡ ದೊಡ್ಡ ಸಾವ್ಕಾರ ಮನ್ಯಾಗ ಇಂಥ ಹೊಡ್ತಾರ. ಇಲ್ಲಿ ತಗೋನಪ್ಪ.
ಹಾ ಇದ ಗಣಪತಿ ನೋಡು, ಇದು ನಾಗಪ್ಪಂದ ಇದು ಹಿಡಿದ.
ಹ್ಮ್, ನಾಗಪ್ಪನ ನಿಮ್ಮ ಮನ್ಯಾಗ ಕರೆಕ್ಟ್ ಕುಂದ್ರದ ಶೋಕೇಸಿ ಅದ.
ಹಾ ಆ ಸುಳ್ಳಿ ಮಗನ ಅದೇನು ಸಣ್ಣ ಐತೆ ಅಲ್ಲೇ ಗಣಪತಿ, ದೊಡ್ಡದು ಭಾಳ ಐತದ ಅದನ್ನ.
ಎಲ್ಲ ತಗೊಂಡ್ ತೊಗೊಂಬಿಡೋಣಪ್ಪ. ನಿನಗಿತ್ತಲ್ಲ ಅದ.
ಏ ಅದೇನು ನೋಡಾಕ ಎಟ್ ಕಾಣತ್ಲಿ ಅದ, ಎಂಟು ಒಂಬತ್ತು ಫೂಟ್ ಐತದ ಗಣಪತಿ. ಅದನ್ನ ಮನ್ಯಾಗ ಇಡ್ತಾರ ಯಾರ?
ಅದನ್ನ ತೊಗೊಂಡು ಎಂಟು ಒಂಬತ್ತು ಫೂಟ್ ಐತದ, ಎರಡರಿಂದ ಎರಡೂವರೆ ಫೂಟ್ ಐತಿ.
ಮತ್ತೆ ಎಟ್ ಐತದ? ಇವ್ ಯಾವ ಇವ?
ಏ ಯಾವ ಲೇವ ನಮ್ಗ್ ಹೇಳ್ದ ಕೇಳ್ದ ಯಾವ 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 ಬಂದಿರ್ಲಿ ಇಲ್ಲಿ? ಹೇಳ್ದ ಕೇಳ್ದ ಹಂಗೆ ಹಂಗ ಏ ಗಣಪತಿ ಇರ್ತಾವಲ್ಲಿ. ನಿಮ್ಮ ಅಪ್ಪರು ಒಂದು ಹೋದ ಹೇಳ ಕೇಳಿ ಬರ್ತ್ ಬರ್ರಿ.
ಇಲ್ಲಣ್ಣ, ಇವ ನಿಮ್ದು ಏನು ದೋಸ್ತ ಅಂತೇಳಿ ಇವ ಕರ್ಕೊಂಡ್ ಬಂದ್ ನಮ್ಮನ್ನ ಇಲ್ಲಿ ಒಳಗ.
ಆದಲ್ಲ ಮರೆ, ವರ್ಷ ವರ್ಷ ಬರ್ತೀರ ಅಂತ ಹೇಳಿ ಹೆಂಗ ಒಳಗ ಬಂದ್ಬಿಡುದ್ ನಾ ನಾವ್ ನಿದ್ದೆ ಆದಲ್ಲ ಮರೆ, ನಿದ್ಗ ನಾನು ಎದ್ದು ಬರಗುಡ್ದ ಇಲ್ಲಿ ಯಾರದನ ಆಗಿರ್ತೈತಿ, ನೀವು ಬಂದ್ ಒಳಗೆ ಹಾಕ್ಬಿಡ್ತೀರಪ್ಪ.
ಏನು ಗೊತ್ತಿದ್ದೈತ್ಲ ಮತ್ತೇನ.
ಏ ಇಲ್ಲ ಅಣ್ಣ, ಕಳ ತೆಗೈತೆ, ಇವ ಬಂದ್ ನೋಡ್ಬಿಟ್ಟು ನೋಡಿ ಒಳಗ್ ಬಂದೇವ್ ಡೈರೆಕ್ಟ್ ಅದ.
ಮತ್ತೆ ಕಳ ತೆಗೈತಿ ನಿಂತಪ್ಪ.
ಏನ್ ಇವ್ನ ಬ್ಯಾಡ ಅಂತೇಳಿ.
ಹ್ಮ್ ಹಲ್ಗಿಲ್ ತಿಕ್ಕಿರು ಏ ಜಕ ಗಿಕ್ಕ ಮಾಡಿರ್ಲ್ವ?
ಎಲ್ಲ ಮಾಡಿ ನೀನ ಮಾಡಿ ಬಂದಿಲ್ಲ ಅನ್ಸತ್ತ ನಮ್ಗೆ.
ನಾವ್ ಮಾಡಿ ಬಂದಿಲ್ ಬಿಡಪ್ಪ, ನಿಮ್ ಸಂಬಂಧ ಹಂಗ ಎದ್ದು ಬೈನಿ ಹಂಗ ಹಾಳಾಗಂದಿಲ್ಲ ಹಂಗದ.
ಹಾ ಇಲ್ಲಣ್ಣ, ನಮಗೇನ
ನೋಡೋದ್ ಬಾಯ್ ನೀನು.
ಹ್ಮ್ ಹ್ಮ್ ಅದ.
ಪದ್ಧಸಿರಿ ಗಣಪತಿ ಬೇಕ. ಕೈ ಈ ಕೈ ಹಿಂಗಿರ್ಬೇಕಿದ, ಈ ಕೈ ಹಿಂಗಿರ್ಬೇಕ.
ಹ್ಮ್ ಇರ್ತೈತಿ ಇರ್ತೈತಿ. ಹ್ಮ್
ಹಾ
ಹಿಂಗೆ ಮುಷ್ಟಿ ಮಾಡಿ ತಗೋಣ.
ಹ್ಮ್
ಹಾ ಒಟ್ಟ ಭೀಮ್ ಭೀಮ್ ಇರ್ಕಂತಿ ಕರ್ಮಕ
ಹ್ಮ್ ಆತಿ ರೊ
ಬಾಡಿ
ಅಂತ ಒಂದ್ ಗಣಪತಿ ಬೇಕಾಯ್ತು ನಮಗ.
ಆತಿ ಆತಿ ರೊಕ್ಕ ಕೊಡ್ಬೇಕು ನೀವು.
ಬಾಡಿ
ಯಾವ್ದಣ್ಣ?
ರೊಕ್ಕ ಬೇಕಾದಟ್ಟು.
ಹ್ಮ್ ಇದಕ್ಕ.
ಏ ಬರ್ಲ, ಬೇಕಾದ್ರೆ ಬರ್ಲ, ಒಂದ್ ಹದಿನೈದು ಒಂದ್ ಮಾಡೋಣ ನೋಡ್, ಒಂದ್ ಎರಡ್ನೂರ್ ಮುನ್ನೂರು ರೂಪಾಯಿದಾಗ ಯಾವ್ದು ನಿಂತದ ಗಣಪತಿ ಹಿಂಗ ಇರ್ಬೇಕು ಹಿಂಗ ಹಾಕಲ್ಲ.
ಹ್ಮ್ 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 ನೋಡಿದ್ರಾಗ ಅಲ್ಲಿ ಐತ್ ನೋಡ್ದ.
ಎರಡ್ನೂರ್ ಮುನ್ನೂರು ರೂಪಾಯಿದಾಗ, ಎರಡ್ನೂರ್ ಮುನ್ನೂರು ರೂಪಾಯಿದಾಗ ಹಾಕಲ್ಲ.
ಎರಡ್ನೂರ್ ಮುನ್ನೂರು ರೂಪಾಯಿ ಯಾವ ಕೊಡ್ಬೇಕು ಮರ ಅವ ಏನ ಅದೇನ ಸ ಹಂಗೆ ಎರಡ್ನೂರು ರೂಪಾಯಿ ಮುನ್ನೂರು ರೂಪಾಯಿದಾಗ ತಗೋಕ.
ಏ ನೀವೇನು
ಹಾ ಅಪ್ಪ, ಹಿಂಗ್ಯಾಕ್ ಮಾಡೋದು?
ಹ್ಮ್
ನಾವ ಅಲ್ಲೋ ಓಣಿ ಗಣಪತಿನೇ ಎರಡ್ ಸಾವಿರ ರೂಪಾಯಿ ಹೋದ್ವಿ ಹೋಸಲ.
ಹ್ಮ್
ಈಗ ಐದು ವರ್ಷದಿಂದ ಹದಿನೈದು ನೂರು ರೂಪಾಯಿದಾಗ ದೊಡ್ಡ ಓಣಿ ಗಣಪತಿ ಓದಿದ್ವಿ ನಾವು.
ಹಾ ಹ್ಮ್ ಹಳಿ ಕತ್ತಿ ಹೇಳ್ಬೇಡ, ಈಗಿಂದ ಹೇಳ ನನಗ.
ಈಗಿಂದ ಏನು ನೋಡುದ ನೋಡು, ಒಂದ್ ಇದನ್ನ ಎಟ್ಟು ಕೊಡ್ತಿರದ್ನ ನಾಗಪ್ಪ ಕುಂತಿದ್ದೆ ಹಿಡಿದ
ಇದನ್ನ ಕೊಟ್ಟು ಬಿಡ್ರಪ್ಪ
ಹ್ಮ್ ಅದ್ ಮಾತಾಡ್ರಿ ಆತ್ ನೀವು ಅಲ್ಲ ಒಂದ್ ಫೈನಲ್ ಮಾಡ್ರಿ ಅದನ್ನಾರ.
ನೋಡು, ಒಂದ್ ಎರಡ್ ಸಾವಿರ ರೂಪಾಯಿ ಬುಕ್ ಮಾಡಿಬಿಡದ್ನ.
ಐದ್ನೂರು ರೂಪಾಯಿ. ಏಯ್,
ಎರಡ್ ಸಾವಿರ ರೂಪಾಯಿ ಆಕತ್ತು ಹೆಂಗ್ ಕೇಳ್ತಾನ ಅರ್ಬಿ ರೇಟ್ ಕೇಳ್ದಂಗೆ ಕೇಳ್ತಾನ.
ಮತ್ತೆ ಎಷ್ಟೈತೆ ರೇಟ?
ಒಂದ್ ಒಂದ್ ಆರು ಸಾವಿರ ಗೊತ್ತ.
ಅರವತ್ತು ಸಾವಿರ.
ಹ್ಮ್
ಆ ತುಟ್ಟಿ ಆಕೈತಿ ಹೆಂಗಾರ ನಮಗ.
ನಾ ಐದ್ನೂರು ಕೇಳಕ್ ಹೋಗಿ ಅವ ಎರಡ್ ಸಾವಿರ ಕೇಳಿದ್ ಪಟ್ನ.
ಹಾ
ಇಬ್ರು ಪ್ಲಾನ್ ಹಾಕೊಂಡ್ ಬಂದಿರ್ಕಂತ ನಾನು. ಅಲ್ಲೋ ಇದು ವರ್ಷ ಬರ್ತೈತಿ, ಖರ್ಚು ಮಾಡಿ ದಾಮ್ದು ಮನಿಷ್ ಹೋಗ್ಬೇಕು ನೀವು.
ದಾಮ್ದು ಮನ್ಸಾಗ ನಮ್ಮ ರೊಕ್ಕ ಅಲ್ಲ, ಓಣ್ಯಾಗ ಪಟ್ಟಿ ಹತ್ಬೇಕಲ್ಲಿ.
ಹ್ಮ್
ಹಾ
ಇನ್ನ ಅವ್ರು ಏಟ್ ಕೊಡ್ತಾರ ಯಾಂಬಲ್ಲ. ನಾ ನೂರ ಒಂದ್ ಹಾಕೀನಿ, ಇವ ಐವತ್ತೊಂದ್ ಹಾಕ್ತಾನ.
ಹಾ
ಹಾಕ್ಲಿ ನೋಡ್ರಿ, ಒಟ್ಟು ಫೈನಲ್ ಮಾಡ್ರಿ.
ಫೈನಲ್ನಾಗೆಲ್ಲ ಇದನ್ನೊಂದು ಎರಡು ಸಾವಿರ ರೂಪಾಯಿ ಮಾಡಿಬಿಡ್ರಿ.
ಎರಡು ಸಾವಿರ ರೂಪಾಯಿ ಆಗುಲ್ವ?
ಹಾ
ಇದು ಕಡೆದು ಏನೋ ಸೊನ್ನೆ ಹಿಂಗಾಗೈತೆ ಉಪಾಯದ.
ಏ ಸುದ್ದೈತ ಅನ್ಬಾರ್ದು ಗಣಪತಿಗೆ. ಎಲ್ಲ ಬರ್ಬರ್ ಮಾಡ್ಯಾರ ಅದನ್ನ.
ಇದು ಏನು ಗೊತ್ತಿಲ್ಲಿಕ್ಕೆ ಎದ್ ಕರ್ಕೊಂಬರ್ತೀವಿ ಸಣ್ಣ ಹುಡುಗರ್ನ?
ಸೊಂಡಿ ಹಿಂಗೆ ಹೊಳ್ಳಿರ್ತಾವ, ಭಾರಿ ಇರ್ತಾವ.
ಅದಲ್ಲ, ಹ್ಞೂ ವರ್ಷ ಬಂದ್ರ ಮತ್ತೆ
ವರ್ಷ ಬರವ ನಾನ.
ಗಣಪತಿ ಸ್ವಲ್ಪ ಸಿಕ್ಸ್ ಬ್ಯಾಕ್ ಆದಂಗ ಅದಲ್ಲ ಹೊಟ್ಟೆ ಬಂದಿಲ್ಲ ಗಣಪತಿದ.
ಅವ
ನೋಡಟ ಒಂದ್ ರೇಟ್ ಒಂದ್ ಯಾರು ಸಣ್ಣ ಗಣಪತಿ ನೋಡುವ ನಮ್ಮ ಮನಿ.
ಇದು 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 ಚಲೋ ಕದನ.
ದೊಡ್ಡದು
ಏ ನೀವು ಚುಳ ಮಗನ ಸುಮ್ಕೊಂಡ್ರೆ ನಿನಗೆ ಗೊತ್ತಾಗೋದು ಗಣಪತಿಗಳ.
ದೊಡ್ಡ ಬೇಡಂಗಾರ ಸಣ್ಣ ತೋರ್ಸಣ್ಣ.
ಹಾ ಹಾ ತೋರ್ಸೊಂದ್ ನೋಡು ಸಣ್ಣದು ನಮ್ಮ ಮನಿಗೆ.
ಆ ರಾಧಾಕೃಷ್ಣ ಅಂತ ತೋರಿಸುತ್ತನ ಹೆಂಗೈತದ?
ಒಮ್ಮಿರ್ಲಿ ನೀ ಎದಕ್ ಬಂದಿಲ್ಲ?
ಏ ಚಲೋ ಇರ್ತಾವಲ್ಲಿ.
ನೀ ನೀ ಓಣಿ ಗಣಪತಿ ನೋಡಕ್ ಕರ್ಕೊಂಡ್ ನಮ್ಮ ಮನೆ ಗಣಪತಿ ನೋಡಕ್ ಕರ್ಕೊಂಡ್ ಬಂದಿಲ್ಲ ನೀನು.
ಇವೆಲ್ಲ ಚಲೋ ಅದ ನೋಡು, ಹೊಸ ಮಾಡಲ್ ನೋಡು.
ಹೊಸ ಕೈ ಹಿಡಿಬೋದು ಕೈಯಾಗಿಲ್ಲ?
ಹಿಡಿಯವಪ್ಪ.
ಹಿಡಿಬೋದು ಹಿಂಗ?
ಹಾ, ಅದರ ಕಡಿಯ.
ಅಯ್ಯೋ ಅನಾಹುತ ಇದು.
ಹ್ಮ್ ಏ ನಂಗೆ ಹೆಂಗ್ ಚಂದ ಕಾಣತ್ಲ, ಬರೋಬರ್ ಕಾಣತ್ಲ ಗಣಪತಿ ಎಲ್ಲ ಬರೋಬರ್ ಐತ್ಲ.
ಹ್ಮ್ ಅದ. ಹ್ಮ್
ಈ ನೀಲಿ ಕಲರ್ ಏನಿದೆ?
ಏ ಕಾಲ್ ಹೊಡದ್ಲಿ ಅದ ಏನ್ ಎಲ್ಲ ಎಲ್ಲ.
ಇವ್ ದೊಡ್ಡ ದೊಡ್ಡ ಎದಕ್ ಕರ್ಕೊಂಬಂದಿ ಅಬ್ರೇಶ್ ಹುಡುಗನ?
ಏ ಅವ ಸ್ವಲ್ಪ ಸಣ್ಣ ಅದ ನೋಡ್ರಿ, ಅಂಜ್ಬೇಡ್ರಿ ನೀವು.
ಇದು ಕೋಡ್ ಕಟ್ಟಾಗೈತೆ ನೋಡಿ, ಕಡೆ ಬೇರೆ ತಗೋ.
ಏ
ಏ ಹುಚ್ಚುಳಿ ಮಗನ ಕೋಲಟ್ಟ ಇರ್ತಾವಲ್ಲ ಯಾವ ಎಲ್ಲ ಬರೋಬರ್ ಐತ್ಲ ಗಣಪತಿ.
ಹಾ ಇದು ಬೇಡಪ್ಪ, ಸ್ವಲ್ಪ ಆ ಪೇಟ ಹಾಕಿ.
ಮತ್ತೆ ಎಂತ ತಗೊಂಡಿ ಯಾವ ಪೇಟ ಹಾಕಿದ? ನಮ್ಮ ಮನ್ಯಾಗ ಮಾಡಿ ನಿಟ್ಟದಾವಲ್ಲಿ ಗಣಪತಿವ.
ಪೇಟ ಹಾಕಿದ.
ಇಟ್ಟ ಇಡ್ರಿ ಸರ್, ನಾವು ಎನಸ್ ನಾವು ಒಂದಿಟ. ಒಂದು ಎರಡು ಮೂರು ನಾಲ್ಕು ಐದು ಎಲ್ಲ ಬರೋಬರ್.
ಏ ಇದು ಭಾಳ ಇರ್ತಾವ ತೋರು ಮರೆ, ನಾಲ್ಕು ಭಾಳ ಯಾವ ಮಾಡ್ತಾವ?
ಹಾ ಅಲ್ರಿ, ಒಂದೊಂದು ಹೇಳಕ್ ಬರಲ್ಲ, ಮಿಸ್ಟೇಕ್ ಇರ್ತಾವ ಗಣಪತಿ ರೀ.
ಇಲ್ಲ ಇಲ್ಲ,
ಆ ಟೆಪಿಗೆ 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 ತಗೋ ಪಟಕದ್ದು.
ದೊಡ್ಡದಾಕೋತ ಗಣಪತಿ ಯಾವ್ದು ಬೇಡ.
ಆ ರಾಧಾಕೃಷ್ಣ ಅಂತ ತಗೋ.
ಯಾವ್ದು
ಇಲ್ಲೇ ಐತೆ ನೋಡಿ ತಳಗ ಅಟ್ಟ ಸಣ್ಣದೈತಿ. ಕೊಟಾಕತ್ ಕೊಟಾಕತ್.
ಅದ ನೋಡುಂತಡಿ.
ಇದು ದೊಡ್ಡದೈತು, ಇದು ನೋಡಕಟ್ಟ ಸಣ್ಣದೈತಿ ಬಿಡೋಣ ಇದು.
ಎರಡು ಸರ್ ಇದು ಗಣಪತಿ
ನೋಡ್ರಿ ನೀವು ನೋಡ್ರಿ ಅದನ್ನ
ಎಲ್ಲಿ ಬ್ಯಾಕ್ ಬರವಲ್ತ ಲೈಟ್ ಇದ. ಎಟ್ ಐತಿ ಇದಕ್ಕ ರೇಟ?
ಒಂದು ಎಂಟ್ನೂರು ರೂಪಾಯಿ.
ಆ ಮನಿ ಮುರಿಯಪ್ಪ ಅವಂದರ.
ಮಂಡಿ ಮುರಿ ಅಂದ್ರಿ ಅವಂದಾರ
ಮಂದಿ ಗಣಪತಿ ಸಾಕ್ ಬಂದಿರಿ, ಎದಕ್ ಬಂದಿರು?
ಅಲ್ರಿ. ನಮ್ಮ ಮನ್ಯಾಗ ಕುಂಟದ ಬರೀ ಐದ್ ದಿನ ಕುಂತಿರ್ತಾನ್ರಿ ಗಣಪ.
ಹಂಗಾರ ಒಯ್ಯ ಬ್ಯಾಡ ಬಿಡ್ನಿ.
ಈಚೆಗಡೆ ಕೈ ಏನು ಕೈ ಇಡ್ತಾನಲ್ಲ
ಇವು ಕೊಡ ಪ್ಲಾಸ್ಟಿಕ್ ಅದು ಇವು.
ಹಾ
ಏ ಪ್ಲಾಸ್ಟಿಕ್ ಅಲ್ಲಪ್ಪ ಕೊಡ.
ಇದ್ರು
ಮಣ್ಣಿಲೆ ಮಾಡಿರ್ತಾರಲ್ಲ ಅವನ.
ಸಿದ್ದರಾಮಯ್ಯ ಕೊಟ್ಟಿದ್ದು.
ಹ್ಮ್ ಫ್ರೀ ಕೊಟ್ಟಾರ ಫ್ರೀ ಎಲ್ಲ ಬರೋಬರ್ದಲ್ಲ ಗಣಪತಿ.
ಏ ಮತ್ ತೂತ ಮಾಡಿಲ್ಲ ನೀರ್ ಹಾಕಕ್ಕ.
ಹಾ ಎಲ್ಲ ಮಾಡ್ತಾರ ನಂಗ.
ನಾಳಾ ಬಂದ್ರ ತೂತ್ ಮಾಡ್ತೀವಿ ನಾ.
ಹಾ ಇಲ್ಲಿ ಏನ್ ಆಡ್ತಾನ್ರಿ ಇಲ್ಲಿ ಗಣಪತಿ?
ಹಾ, ಇಲ್ಲಿ ಏನ ಏನ್ರ ಹಿಡ್ತಾನ, ಖಾಲಿ ಇರ್ತಾನ, ಏನಾರ ಹಿಡ್ಕೊಂಡ್ ಕುಂದಿರ್ತಾನ.
ಹ್ಮ್ ಅಲ್ಲೇ ಕೊಳಲ್ ಮಾಡ್ತೀರ ಅಲ್ಲಿ ಏನ್ ಮಾಡ್ತೀರ ಅದನ್ನ?
ನೀವ್ ಅದನ್ನ ತೋತಿರ ಹೇಳ. ಕೊಳಲ
ಕೊಳಲ್ ಮಾಡ್ತೇನ್ರಿ,
ಆ ಮಣ್ಣಿನ ಗಣಪತಿ ಏನ್ ಬಣ್ಣ ಹೊಡಿಬೇಕನ ಅದಕ್ಕ ನಡಿತೈತ ಹಂಗನೋದ
ಬಣ್ಣ ಹೊಡಿಬೇಕು ಎಲ್ಲ.
ಮಣ್ಣ ಹೊಡಿಬೇಕನ್ರಿ.
ಹಾ
ಹ್ಮ್ ಹ್ಮ್ ಇದು ಇನ್ನೊಂದು ನೋಡಿ ಪಡ್ಸಿದ.
ಸಣ್ಣದ
ಅದು ಬರೀ ಇದನ್ನ ಮಾಡೋದಾತ, ನೀವು ತಗೋದ್ ಅದನ್ನ.
ಹಾ ಇದು ಇದನ್ನ ತಗೊಂಡ್ ಇಂತಾವ್ ತಗೋದ್ರಿ.
ಹಾ ಇಂತ ತಗೋರಿ.
ಹಾ, ಇದಕ್ಕೊಂದ್ ನಾಲ್ಕುನೂರು ರೂಪಾಯಿ.
ಇದಕ್ಕೆ ಹೋದ್ರೆ
ಹಾ ನೀವು ಐವತ್ತು ರೂಪಾಯಿ ಕೊಡ್ತೀವ್ರಿ.
ಹ್ಮ್ ಐವತ್ತು ರೂಪಾಯಿ.
ಸಾಲ ನೋಡ್ರಿ ಅದ.
ಮತ್ತೆ ಯಾಟ್ರಿ ಅದಕ್ಕೆ ಅಲ್ರಿ ರೋಡ್ ನಾಗಪ್ಪ ಗಿವಪ್ಪ ಭಾರಿ ತೆಗ್ದಿರ.
ಹ್ಮ್
ಒಂದು ಎರಡು ಮೂರು ನಾಲ್ಕು ಐದು ಹಿಡಿ ಐತಿ.
ನಾವು ನಾವು ಇಂಥವ್ ತರ್ಬೇಕು.
ಹ್ಮ್
ಗಣಪತಿ ಮಸ್ತ್ ಐತ್ರಿ ಇದ, ಮಣ್ಣಿಂದ ಇದು ಪೂರ.
ಮೊನ್ನೆ ನೋಡ್ರಿ ಬಡ್ಡಿ ಆಗದ.
ಹೌದು, ಮಣ್ಣಿಂದ ಅದ.
ಈಗ ನಮ್ದು ಇಂಥದೊಂದು ತೊಗೊಂಬ್ರುನಪ್ಪ ನಮಗೊಂದು ಇಂಥ ಹಂಗ ಸಾಲದ ಇಷ್ಟ ಮನ್ಯಾಗ ಬೈತಾರ.
ಇಂತಾದ ಮನ್ಯಾಗ ಬೈತಾರ ಅಂದೆ
ನೋಡಿ ಅದನ್ನ ತೋತಿರ್ ತೋರಿ.
ನೋಡ್ ತಡ್ರ, ಇದ್ ನೀಡ್ರಿ ಒಂದಿಟ ಮಾತಾಡ್ತೀವಿ ಅಲ್ಲಿ.
ಹ್ಮ್ ಹ್ಮ್
ಏ ನಮಗ ಅದನ್ನ ನೋಡಪ್ಪ, ಅದೊಂದು ಸರಿ ಚಲೋ ಐತಿ ಇದು.
ಇದು ಭಾರಿ ಐತಿ ನನ್ ಗಣಪತಿ.
ಇದು ಬರೀ ಅದನ್ನೊಂದು ತೋರ್ಸೋಣಪ್ಪ, ನಮ್ಮ ಮನಿಗೆ ಒಂದು ತೊಗೊಂಡ್ ಹೋಗ್ಬಿಡು.
ಇದು ತಗೊಂಡ್ ನಿಮ್ಮ ಮನೆಗೆ ನಾನು ತೋತ್ನ.
ಅದು ಅದು ಬೇಡ, ನಾ ಅದು ತೋರ್ಸೋಣ.
ಹಾ
ಅದು ಅದ್ರ ಮುಂದಿನ ಸಣ್ಣದ ಐತಲ್ಲ, ಅದನ್ನ ತೋರ್ಸೋಣ ನಾವು ಮತ್ತ
ಹಾ ನೋಡೋಣ ತಡ್ಯಾ. ಹ್ಮ್ ಮತ್ ಮಾತಾಡೋಣ ತಡಿ.
ತೋರ್ಸೋಣ ಬರೀ ನಿಮ್ಮ ಮನಿದ ನೋಡ್ಕೊಂತ.
ಎಲ್ಲೂ ಇದು ರೇಟ್ ಭಾಳ ಅಲ್ಲ ಇದು.
ಹಂಗ ಹಂಗ ಅನ್ಸಾಕತ್ತೆ.
ಹಾ ಬರೀ ಇಟ್ಟು ಗಣಪತಿ ಐತಿ, ಅದಕ್ಕೆ ನಾಲ್ಕುನೂರು ರೂಪಾಯಿ ಆತನಪ್ಪ.
ನೂರು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ.
ಹಾ ಬರೀ ಗಣಪತಿ ಭಾರಿ ಇಟ್ಟಿರ್ತಾರ ಮತ್ತೆ ಇವ್ರು.
ಹ್ಮ್
ಹಾ ಏ ಎಲ್ಲ ಮಸ್ತ್ ಬಂದು ನನಗೆ ಮಾತ್ರ ಮನ್ಸಿಗೆ.
ಏ ನೂರು ರೂಪಾಯಿ ಕೇಳ್ಬಿಡುಪ್ಪ, ಚಲೋ ಐತಿ ನೂರು ರೂಪಾಯಿ.
ಹಾ ಏ ನೂರು ರೂಪಾಯಿ ಬೇಡ, ಗಣಪತಿ ಎಲ್ಲ ಮಸ್ತ್ ಅದಾವ.
ನೂರು ರೂಪಾಯಿ ಕೇಳ ಮೊದಲು, ಆಮೇಲೆ ಅಷ್ಟಕ್ಕೆ ಬಂದು ಹತ್ತು ನಾನು.
ಹೌದಲ್ಲ?
ಹ್ಞೂ
ಈಗ ನೋಡೋಣ ಅದನ್ನ.
ಹ್ಞೂ
ಅದೇನೈತ್ಲ ಬುಕ್ ಮಾಡೋಣ ದೊಡ್ಡ ಗಣಪತಿ ಓಣಿಗೆ ಅದನ್ನೆಲ್ಲ ಮಾತಾಡೋಣ ಓಣ್ಯಾಗೆಲ್ಲ.
ಹ್ಞೂ
ಇದೇನಿದ್ಲ ಮನಿ ಗಣಪತಿ ಇದು ಇರ್ಲಿ, ಇದು ಇದು ಎಷ್ಟು ಬರೋಬರ್ ಆಕೈತಿ.
ಹ್ಞೂ ನೂರು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ ಕೇಳೋಣ.
ನೂರು ರೂಪಾಯ್ಕ ಸುಮ್ಮನಿರ್ಲೇ ನೀ, ಒಂದು ಎರಡು ನೂರು ಮುನ್ನೂರು ರೂಪಾಯ್ಕ ನೋಡಿ ಮಾತಾಡೋಣ ಅದನ್ನ.
ಹ್ಞೂ ಏ ನೂರು ರೂಪಾಯಿ ಕೇಳ್ದ ಅಷ್ಟು ಬಂದು ಹತ್ತಾನ ಅಲ್ಲಿ ಮುಂದೆ.
ಅಲ್ಲಿಗೆ ಫಸ್ಟ್ ನೂರಕ್ಕೆ ಹೋಗೋನು, ಆಮೇಲೆ ಬೇಕಾರೆ ನೂರ ಎರಡು ಇನ್ನೂರು ಎರಡು ನೂರು ರೂಪಾಯ್ಗೆ ಓದ್ ಬಿಡಾಕ.
ಹ್ಞೂ ಹ್ಞೂ ಅಷ್ಟ ಎರಡು ನೂರು ರೂಪಾಯಿ ಮುನ್ನೂರು ರೂಪಾಯಿ ಅಂದ್ರೆ ಬೇಡ, ಮತ್ತೆ ಬೇರೆ ಕಡೆ ಹೋಗೋಣ ಮತ್ತೆ.
ಹಾಂ ಬೇರೆ ಕಡೆ ಹೋಗೋಣಂತೆ.
ಹ್ಞೂ ತೋಟಕ್ಕ.
ಆಯ್ತು ನೋಡಂಗಾರ ಅದನ್ನ ಬುಕ್ ಮಾಡಾಕ ಇದು ಮಾಡೋಣ.
ಏನಾತು?
ಹ್ಞೂ
ಬುಕ್ ಮಾಡಕ್ ಬಂದಿ ನೋಡ್ರಿ, ಅದನ್ನ ತೆಗೀರಿ ಅದನ್ನ.
ಇದ
ಹಾಂ ಯಾವ್ದ?
ಏ ರಾಧಾಕೃಷ್ಣ ಚಲೋ ಅನಸತ್ತೆ.
ಏ ನೀ ಚಲೋ ಸುಮ್ಮಿರ್ಲಿ ಅಂದಿಟ, ನಮ್ಮ ಮನೆ ಗಣಪತಿ ಮಾಡಕ್ ಬಂದಿತ್ತಲ್ಲ ಅಲ್ಲಿ.
ಆ ಸಣ್ಣ ಗಣಪತಿ ಚಲೋ ಐತ್ಲಿ, ಹೇಳು ಮಾತು ಕೇಳ.
ಏ ನೀ ಸುಮ್ಮಿರ್ಲಿ.
ಇದ ಫೈನಲ್ನ?
ಹ್ಮ್ ಇಲ್ಲ ಪಣಲ್ರಿ, ಇನ್ನೊಂದ್ಸಲ ನೋಡ್ಕೊಡ್ಸ್ಕೊಂಬರ್ರಿ.
ಹ್ಮ್ ನೋಡ್ ಹೊಳ ನೋಡು.
ಆ ಕೊಡ ತೋತಿದ್ರ ಇದನ್ನ ತೋತಿದ್ದೇವೆ ನಾವು.
ಎಲ್ಲ ಬರ್ಬರತ್ಲಿ ಗಣಪತಿ, ಅಲ್ಲೆಲ್ಲ ಬರ್ಬರತ್ಲಿ ಗಣಪತಿ.
ಕೊಡ ತೋತಿಲ್ಲಪ್ಪ, ಬರೋಬ್ಬರಿ ಕೊಡ ತೋತಿಲ್ಲ, ಕೊಡ ತೋತಿಲ್ಲ.
ಹಾ ಅಲ್ಲ ಗಣಿ ಬರ ಬರ್ಬರ್ ಕಾಂತಲ್ಲ ಗಣಪತಿ ರೇಟ್ ಒಳಗೆ ಹೊಂಟದಂದೆ.
ಹ್ಮ್
ಹ್ಮ್ ಹ್ಮ್ ಇದನ್ನ ಬುಕ್ ಮಾಡ್ರಿ ಹಂಗಾರ.
ಹ್ಮ್ ನೂರು ರೂಪಾಯಿ ನೂರು ರೂಪಾಯಿ
ಇದನ್ನ ಬುಕ್ ಮಾಡೋಣ.
ಹ್ಮ್ ಏಟ್ ಆಕತ್ ನೋಡ್ರಿ ಫೈನಲ್.
ಹಚ್ರಿ.
ಹ್ಮ್ ಏ ನೂರು ರೂಪಾಯಿ ಬರ್ಲು,
ನೂರು ರೂಪಾಯಿ ಮಾಡಿಬಿಡ್ರಿ ತೊಗೊಂಬರ್ರಿ. ಏ ನೂರು ರೂಪಾಯಿ ಆಗ್ಬರಲ್ರಿ
ನೀವೇನ್ರಿಪ್ಪ,
ನೂರು ರೂಪಾಯಿ ಬರ್ಲ್
ನೀವೇನ್ರಿ
ನೀನು ಏನು
ಬರ್ಲ ಕಾಯಂ ಹೌದು.
ಕಾಯಿ ಮುರಿತೀವಿ ನಾವು, ಕಾಯಿ ಮುರಿತೀವಿ ಅಂತ ಹೇಳಿ ಬಾ.
ಎಷ್ಟು ಸಲ ಹೇಳುದು, ಕಾಯಂ ಐತೆ ನೂರು ರೂಪಾಯಿ ಕೊಟ್ಟ ವರ್ಷ.
ತುಟ್ಟಿಗ ಎಲ್ಲ ಈಗ ಜಾಯಿನ್ಗಳು
ಏ
ನಂದು ಬೇಡ ನಿಂದು ಬೇಡ, ಐವತ್ತು ಕೊಟ್ಟು ಬಿಡ್ಲಿ ಹಚ್.
ಒಂದಾಯ್ತು ತೋರಿ.
ಎರಡೂವರೆ ನೂರು ರೂಪಾಯಿ ನೋಡಿ, ಎರಡೂವರೆ ನೂರು ರೂಪಾಯಿ.
ನೂರ ಐವತ್ತು ರೂಪಾಯಿ ಬರ್ಕೋಪ್ಪ.
ಹ್ಮ್
ಹ್ಮ್
ನೀ ಏನು ಎಷ್ಟಂತ ಹೇಳುದೇನು, ಮುಗೀತು. ನಂಗೂ ಬೇಡ ನಿಂಗೂ ಬೇಡ, ಆಯ್ತು.
ಎಷ್ಟಾತಿದ?
ಆ ದೇಡ್ನೂರು ರೂಪಾಯಿ
ಎಂಟ್ನೂರು ರೂಪಾಯಿ
ದಿನು ಹ್ಮ್ ಅಡ್ವಾನ್ಸ್ ಎಟ್ಟ?
ಮಾಡಿಬಿಡು. ಅಡ್ವಾನ್ಸ್ ಈಗೇನಿಲ್ಲ, ಎಲ್ಲ ಹೂವು ಫೋನ್ ಪೇ ಮಾಡಿ ಹೋಗ್ಬಿಡ್ತೀನಿ.
ಏ ಅಡ್ವಾನ್ಸ್ ಕೊಡ್ಬೇಕಾ ಮತ್ ನಾ ತಗೊಂದಿರ ಅನ್ನೋದು ಹಂಗ.
ಅಡ್ವಾನ್ಸ್ ಏನ್ರ ಐತಿ ನಂದು ಹತ್ತು ಇಪ್ಪತ್ತು ರೂಪಾಯಿ
ನನ್ನ ಕಡೆ ರೊಕ್ಕ ಇರ್ತಾವಲ್ಲಿ,
ಹಂಗಾರ ಅಲ್ಲಿ ಮನ್ಯಾಗ ಕೊಟ್ಟಿಲ್ರಿ ನಾ, ಈಗ ಮಾಡಿಬಿಡ್ಲಿ ನಾ.
ಫೋನ್ ಪೇ ಮಾಡ್ತೀರಿ ನಿಕಟ? ಹಾ ಮಾಡ.
ಫೋನ್ ಪೇ ಮಾಡ್ಬಿಡುವಪ್ಪ.
ಎಟ್ಟ ಐವತ್ತು ಮಾಡ್ತೀನ ನೂರು ಮಾಡ್ತೀವ ಅಡ್ವಾನ್ಸ್?
ಹ್ಮ್ ದೇಡ್ನೂರು ರೂಪಾಯಿ ದೇಡ್ನೂರು ರೂಪಾಯಿ ಮಾಡ್ತೀನಿ ನೋಡ್ರಿ.
ಹಾ ದೇಡ್ ನೂರು ರೂಪಾಯಿ ಹಚ್ಚಿರ್ತಾವ. ಹೆಸರೇನಪ್ಪ?
ಚಂದಪ್ಪ ಹಳಿಯಾಳ್.
ಸ್ಕ್ಯಾನರ್ ರೀ ಇಲ್ಲೈತೆ ನೋಡ್ರಿ ಸ್ಕ್ಯಾನರ್ ಇದೆ.
ಹಾಗಾರ ಹೇಳ ಹಳಿಯಾಳು ಏನು ಗೊಳಿಯಾಳು ಏನು ಸುಡುಗಾಡು ಬಂದ್ಬಿಟ್ರಪ್ಪ ದದುಗಳು.
ಹ್ಞೂ, ಆಗೈತೆ ನೋಡ್ರಿ ಸರ್ ಫೋನ್ ಪೇ.
ಆತು.
ಹಾಂ, ಟಕ್ ಅಂತ ನೋಡ್ರಿ ನೋಡ್ರಿ.
ಹೋಗುದಿನ ಅಟ್ ಲಘು ಒಯ್ದಿನ ಅಟ್ ಲಘು ಬಂದ್ ಒಯ್ರಿ, ಗದ್ಲ ಇರ್ತೈತ ಅಂಗಡಿ.
ಏ ಗದ್ಲ ಹಂಗ್ರಿ, ನಾವು ಪಟಾಯಿ ಸೀಸನ್ ಎಲ್ಲ
ಫುಲ್ ರಶ್ ಇರ್ತೈತಿ ನಮ್ಮ ಅಂಗಡಿ.
ಫುಲ್ ಪಟಾಕ್ಷಿ ರೀ ನಮ್ದು.
ಹರ್ಸುದು ಬಂದು ಹೊಡ್ದು ನಾವು.
ಹ್ಮ್ ನಮ್ಮ ಮುನೋಳ್ಯಾಗ ಹೈಯೆಸ್ಟ್ ಇದ ಮತ್ತ ಸ್ವಲ್ಪ ಇದು ಗದ್ಲ ಭಾಳ ಇರ್ತೈತೆ.
ಹಾಂ, ಆಯ್ತು ಆಯ್ತು ಹೇಳ್ರಿ.
ಹಾ, ಲಘು ಬಂದ್ ಹೋದ್ ಬಿಡ್ರಿ ಅಟ.
ಆಯ್ತು ಹೇಳ್ರಿ, ಆಯ್ತು ಆಯ್ತು.
ಆಯ್ತಾ? ನಡಿತೀರಿ?
ಹಾಂ, ಆಯ್ತು ಆಯ್ತು.
ಹ್ಮ್.